ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಗಣೇಶ ಚತುರ್ಥಿ ಅಂಗವಾಗಿ ಏನು ಐದನೇ ದಿನದ ಒಂದು ಮೆರವಣಿಗೆಯಲ್ಲಿ ಶಾಂತಿಯುತವಾಗಿ ಗಣೇಶ ವಿಸರ್ಜನೆ ಮಾಡಿದರು ನಮ್ಮ ಹಿಂದೂ ಸೋದರರು. ಇಲ್ಲಿ ಯಾವುದೇ ರೀತಿಯ ರೀತಿಯ ಅಹಿತಕರ ಘಟನೆಗಳು ಆಗಿಲ್ಲ. ಎಲ್ಲರೂ ಸಹ ಶಾಂತಿಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ಈ ಮೆರವಣಿಗೆಯಲ್ಲಿ ಪಾಲ್ ಪಾಲ್ಗೊಂಡಿದ್ದರು. ಇದರಲ್ಲಿ ಮುಸ್ಲಿಂ ಸೋದರರು ಸಹ ಪಾಲ್ಗೊಂಡು ಭಾವೈಕ್ಯತೆಯ ಸಂದೇಶವನ್ನು ಸಾರಿದರು. ನಾವು ಸಹ ಒಂದು ನಮ್ಮ ಕೈಲಾದಷ್ಟು ಒಂದು ಅಳಲು ಸೇವೆ ಎಂದರೆ, ನಾವು ಒಂದು ಏನು ಭಕ್ತಾದಿಗಳಲ್ಲಿ ಏನು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುತ್ತಿರುವ ಭಕ್ತಾದಿಗಳಿಗೆ ನಮ್ಮ ಸಹೋದರರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಹಲವಾರು ರಾಯಚೂರು ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳಾಗಿರುವಂತಹ ಕುಮಾರಸ್ವಾಮಿ ಸಾಹೇಬರು ಆಗಿರಲಿ, ಹಲವಾರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗಳಾಗಿರಲಿ, ಪಿ ಎಸ್ ಐಗಳು ಅವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದಿದ್ದರು. ಅದೇ ರೀತಿ ಮುಸ್ಲಿಂ ಸಮಾಜದ ಧರ್ಮಗುರುಗಳು, ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಹಿಂದೂ ಸಮಾಜದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದರು. ಆದರೆ ಈ ಕಾರ್ಯ ಈ ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಏನೆಂದರೆ, ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಂದೇ ಎಂಬ ಶ ಒಂದು ಶಾಂತಿಯ ಸಂಕೇತ ಸಾರುವ ಮುಖಾಂತರ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಹಿಂದೂ ಮುಸ್ಲಿಂ ಒಂದೇ ಎಂಬ ಭಾವನೆ ಎಲ್ಲರಿಗೆ ಬರಬೇಕು. ಮುಂದಿನ ಪೀಳಿಗೆ ನಾವು ಕೊಟ್ಟ ನಾವು ಕೊಟ್ಟ ಹಾದಿಯಲ್ಲಿ ಅವರು ಮುಂದಿನ ದಿನಗಳಲ್ಲಿ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರಬೇಕು. ಮತ್ತು ಈ ಏನಿದೆ ಐದನೇ ದಿನದ ಗಣೇಶ ವಿಸರ್ಜನೆಯಲ್ಲಿ ಏನು ಎಲ್ಲ ವಿಧ ವಿಧ ಹಲವಾರು ಗಣಪತಿಗಳು ಏನು ಮೆರವಣಿಗೆ ಶಾಂತಿಯುತವಾಗಿ ಹೋಗಿ ವಿಸರ್ಜನೆ ಮಾಡಿದರು. ಈ ವಿಸರ್ಜನೆಯಲ್ಲಿ ನಮಗೆ ಸಹಾಯ ಮಾಡಿದಂಥ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಾಗಿ ಆಗಿರಬಹುದು, ಪಿ ಎ ಆಗಿರಬಹುದು, ಮಾನ್ವಿ ಪೊಲೀಸ್ ಠಾಣೆಯ ಪಿ ಎಸ್ ಆಗಿ ಪಿ ಎಸ್ ಆರ್ ಆಗಿರಬಹುದು, ಹಲವಾರು ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಾಗಿರಬಹುದು, ಮುಂಜ ಪುರ ಈ ಪುರಸಭೆ ಪುರಸಭೆ ಸದಸ್ಯರಾಗಿರಬಹುದು ಹಾಗೂ ಪುರಸಭೆ ಅದ ಅಧ್ಯಕ್ಷರಾಗಿರಬಹುದು, ಎಲ್ಲರೂ ಈ ಪುರಸಭೆ ಸಿಬ್ಬಂದಿಗಳು ಹಲವಾರು ರಾತ್ರಿವರೆಗೂ ಕಷ್ಟ ಬಿದ್ದು ಈ ವಿಸರ್ಜನೆಯನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದರು. ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಿಲ್ಲ, ಮುಂದಿನ ದಿನಗಳೂ ಸಹ ಆಗೋದಿಲ್ಲ. ನಾವೆಲ್ಲರೂ ಒಂದೇ ಎಂಬ ಭಾವನೆಯ ಮುಖಾಂತರ ನಾವೆಲ್ಲರೂ ಶಾಂತಿಯುತವಾಗಿ ವಿಸರ್ಜನೆ ಮಾಡಿದರು. ಇದು ನಮ್ಮ ಮಾನವಿ ಮಾನವೀಯತೆಯ ಊರು ಎಂಬುದಕ್ಕೆ ಒಂದು ಉದಾಹರಣೆಯಾಗಿದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.